ನಮಸ್ಕಾರ ನನ್ನ ಪ್ರೀತಿಯ ಎಲ್ಲ ರೈತ ಬಾಂಧವರಿಗೂ, ಅದೇ ರೀತಿ ಮತ್ತೊಂದು ವಿಡಿಯೋಗೆ ಆತ್ಮೀಯವಾದ ಸ್ವಾಗತ ಸ್ನೇಹಿತರೆ. ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚಾಗಿ ವಿಡಿಯೋನ ನೀವು ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ವಿಚಾರ ಏನಪ್ಪ ಅಂದರೆ, ಬೇಸಿಗೆ ಈಗ ಸ್ಟಾರ್ಟ್ ಆಗಿದೆ. ಒಂದು ತುಂಬ ಬೆಳೆಗಳ ಮೇಲೆ ಒಂದು ಭಾರಿ ಒಂದು ಪರಿಣಾಮಕಾರಿ ಒಂದು ಬೀರುವ ಒಂದು ಸಮಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ವಿಚಾರ ಏನಪ್ಪ ಅಂದರೆ, ಈಗ ನಾವು ಮೋದಿ ರೆಡ್ ಬೆಳೆಗೆ ನಮ್ಮ ಪ್ರೊಡಕ್ಟ್ಸ್ ನಾವು ಕೊಟ್ಟಿದ್ದೀವಿ 1,500 ಲೀಟ್ರಿಗೆ ನಮ್ಮ ಸ್ಟೆಮ್ ರಿಚ್ಚು ಮತ್ತು ಆಮೇಲೆ ಬಯೋ 99. ರೆಗ್ಯುಲರ್ ನಮ್ಮ ಪ್ರಾಡಕ್ಟು ಕಂಪ್ಲೀಟ್ ಎಲ್ಲ ಪ್ರಾಡಕ್ಟು ಕೂಡ ಇವರು ಬಳಕೆ ಮಾಡ್ತಾ ಬರ್ತಾ ಇದ್ದಾರೆ. ಒಂದು ಅದ್ಭುತವಾದ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು. ಮಾರ್ಕೆಟಲ್ಲಿ ಇವತ್ತು ಟಾಪ್ ಕ್ವಾಲಿಟಿ ಕೂಡ ಹೋಗ್ತಾ ಇದೆ. ಮತ್ತು ಅದೇ ರೀತಿ ಈ ಸಣ್ಣ ಗಿಡ ನೀವು ಗಮನಿಸೋದಾದರೆ, ಬೇಸಿಕ್ಕಿಂದ ಸುಮಾರು ಒಂದು 3 ತಿಂಗಳಿಂದ ನಮ್ಮದೇ ಪ್ರಾಡಕ್ಟ್ ಇದಕ್ಕೆ ಬಳಕೆ ಮಾಡ್ತಾ ಬರ್ತಾ ಇದ್ದಾರೆ. ನೋಡ್ಬೋದು ಯಾವ ಥರ ಚಿಗುರಿದೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ವಿಚಾರ ಏನಪ್ಪ ಅಂದರೆ, ಬೇಸಿಗೆಯಲ್ಲಿ ನಾವು ತುಂಬ ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡ್ತೀವಿ. ಸೊ ಅದರಿಂದ ನಮಗೆ ತುಂಬಾ ತೊಂದರೆ ಆಗತಕ್ಕಂಥ ಚಾನ್ಸಸ್ ತುಂಬ ಇದೆ. ಸೊ ತಮ್ಮಲ್ಲಿ ಮನವಿ ಏನಪ್ಪ ಅಂದರೆ, ನಮ್ಮಲ್ಲಿ ಇರ್ತಕ್ಕಂಥ ಪ್ರಾಡಕ್ಟ್ಸು ಒಮ್ಮೆ ಆದರೂ ನೀವು ಬಳಸಿ ನೋಡಿ, ನಿಮಗೆ ಒಂದು ಅದ್ಭುತವಾದ ಒಂದು ರಿಸಲ್ಟ್ ಅಂತಲೇ ನೀವು ಕಾಣ್ತೀರಾ ಸ್ನೇಹಿತರೆ. ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡಿ. ನನ್ನ ನಂಬರ್ ಬಂದು 9902168161 ಅಂತ. ನಾವು ಇಡೀ ನಮ್ಮ ಕರ್ನಾಟಕ ಎಲ್ಲ ಮೂಲೆ ಕೂಡ ನಾವು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಅನ್ನೋದು ನಾವು ಇವತ್ತು ನಾವು ಸಪ್ಲೈ ಕೂಡ ನಾವು ಮಾಡ್ತಾ ಇದ್ದೀವಿ. ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.